ಹಾಯ್ ಮಕ್ಕಳೇ, ಇವತ್ತಿನ ವಿಡಿಯೋದಲ್ಲಿ action words ಅಂದರೆ ಕ್ರಿಯಾಪದಗಳ ಬಗ್ಗೆ ತಿಳಿಯೋಣ. ರೀಡಿಂಗ್ ಓದುವುದು, ರೈಟಿಂಗ್ ಬರೆಯುವುದು, ಲಾಫಿಂಗ್ ನಗುವುದು, ಕ್ರೈಯಿಂಗ್ ಅಳುವುದು, ಬಾತಿಂಗ್ ಸ್ನಾನ ಮಾಡುವುದು, ಬ್ರಷಿಂಗ್ ಹಲ್ಲು ಉಜ್ಜುವುದು, ಈಟಿಂಗ್ ತಿನ್ನುವುದು, ಡ್ರಿಂಕಿಂಗ್ ಕುಡಿಯುವುದು, ಫೀಡಿಂಗ್ ತಿನ್ನಿಸುವುದು, ಪ್ರೇಯಿಂಗ್ ಪ್ರಾರ್ಥಿಸುವುದು,
ಸ್ಟ್ಯಾಂಡಿಂಗ್ ನಿಂತಿರುವುದು.
ಸಿಟ್ಟಿಂಗ್ ಕುಳಿತಿರುವುದು, ವಾಕಿಂಗ್ ನಡೆಯುವುದು, ರನ್ನಿಂಗ್ ಓಡುವುದು, ಜಂಪಿಂಗ್ ಜಿಗಿಯುವುದು, ಡ್ಯಾನ್ಸಿಂಗ್ ಕುಣಿಯುವುದು, ಸ್ವಿಮ್ಮಿಂಗ್ ಈಜುವುದು, ಕ್ಲೈಂಬಿಂಗ್ ಹತ್ತುವುದು, ಕ್ಲ್ಯಾಪಿಂಗ್ ಚಪ್ಪಾಳೆ ತಟ್ಟುವುದು, ವಾಷಿಂಗ್ ತೊಳೆಯುವುದು, ಕಟ್ಟಿಂಗ್ ಕತ್ತರಿಸುವುದು, ಕ್ಲೀನಿಂಗ್ ಸ್ವಚ್ಛಗೊಳಿಸುವುದು, ಶೌಟಿಂಗ್ ಕಿರುಚುವುದು, ವರಿಂಗ್ ಚಿಂತಿಸುವುದು, ಪುಷಿಂಗ್ ತಳ್ಳುವುದು, ಪುಲ್ಲಿಂಗ್ ಎಳೆಯುವುದು, ಸೇವಿಂಗ್ ಉಳಿಸುವುದು, ಕಿಕ್ಕಿಂಗ್ ಒದೆಯುವುದು, ಥ್ರೋಯಿಂಗ್ ಎಸೆಯುವುದು, ಪ್ಲೇಯಿಂಗ್ ಆಡುವುದು, ಸ್ಕಿಪ್ಪಿಂಗ್ ಜಿಗಿಯುವುದು, ಯಾನಿಂಗ್ ಆಕಳಿಸುವುದು,
ಸ್ಲೀಪಿಂಗ್ ಮಲಗಿರುವುದು.
ಕುಕ್ಕಿಂಗ್ ಅಡುಗೆ ಮಾಡುವುದು, ಸ್ವೀಪಿಂಗ್ ಗುಡಿಸುವುದು, ಲಿಸ್ನಿಂಗ್ ಕೇಳಿಸಿಕೊಳ್ಳುವುದು, ಸ್ಲೈಡಿಂಗ್ ಜಾರುವುದು, ಕ್ರಾಲಿಂಗ್ ತೆವಳುವುದು. Thanks for watching.